ಜೂನ್ ಮೂರರಿಂದ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಗ್ರೀನ್ ಎನರ್ಜಿ ಪ್ರದರ್ಶನ ಮೇಳ. ಜೂನ್ ಮೂರರಿಂದ ಮೂರು ದಿನಗಳ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ನವೀಕೃತ ಇಂಧನ ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿ ಕರ್ನಾಟಕ. ಹಸಿರು ವಾಹನಗಳ ಅನಾವರಣ. ಹಸಿರು ವಾಹನಗಳ ರಾಜಧಾನಿಯಾಗಿ ಬೆಂಗಳೂರು ಹೊರಹೊಮ್ಮುತ್ತಿದ್ದು, ನವೀಕೃತ ಇಂಧನ ಕ್ಷೇತ್ರದಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬಿಐಇಸಿ ಕೇಂದ್ರದಲ್ಲಿ ಕರ್ನಾಟಕ ಸೌರ ಇಂಧನ ಉತ್ಪಾದಕರ ಸಂಘ ಮತ್ತು Pride Energy Entertainment Resource Research Institute ಸಹಯೋಗದಲ್ಲಿ ಜೂನ್ ಮೂರರಿಂದ ಮೂರು ದಿನಗಳ ಎರಡನೇ ಆವೃತ್ತಿಯ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಆಯೋಜಿಸಲಾಗಿದ್ದು, ಹಸಿರು ವಾಹನಗಳ ಲೋಕ ಅನಾವರಣಗೊಳ್ಳಲಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ All India Solar Thermal Federation ಅಧ್ಯಕ್ಷ ಕೆಆರ್ ಸುರೇಂದ್ರ ಕುಮಾರ್ ಅವರು, ಇಂಧನ ಸಚಿವ ಕೆಜೆ ಜಾರ್ಜ್, ಭಾರಿ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಮೇಳವನ್ನು ಉದ್ಘಾಟಿಸಲಿದ್ದಾರೆ. ಇಂಧನ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಕೈಗಾರಿಕಾ ಇಲಾಖೆ ಆಯುಕ್ತರಾದ ಗುಂಜನ್ ಕೃಷ್ಣನ್, ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ ಮಹಾಂತೇಶ್, ಎಂಎಸ್ಐಎಲ್ ವ್ಯವಸ್ಥಾಪಕ ನಿರ್ದೇಶಕರಾದ ಮನೋಜ್ ಕುಮಾರ್, ಕ್ರೆಡಲ್ ವ್ಯವಸ್ಥಾಪಕ ನಿರ್ದೇಶಕರಾದ ಕೆಪಿ ರುದ್ರಪ್ಪ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದರು. ನವೀಕೃತ ಇಂಧನ ಮತ್ತು ವಿದ್ಯುನ್ಮಾನ ವಾಹನಗಳ ಸಂಘ M V Solar Systems Private Limited ಬೆಂಬಲದಿಂದ ಮೇಳ ಆಯೋಜಿಸಲಾಗಿದೆ. ಸೌರ, ಪವನ, ಜಲ, ಬಯೋಮಾಸ್ ವಲಯಗಳ ಉತ್ಪಾದಕರು, ಅಭಿವೃದ್ಧಿದಾರರು, ತಂತ್ರಜ್ಞರು, ವ್ಯಾಪಾರಿಗಳು, ಸಮಾಲೋಚಕರು ಭಾಗವಹಿಸುತ್ತಿದ್ದಾರೆ. ಪಿಎಂ ಸೂರ್ಯಘರ್ ಮತ್ತು ಪಿಎಂ ಕುಸುಮ್ ಯೋಜನೆಯನ್ನು ಪ್ರಮುಖವಾಗಿ ಕೇಂದ್ರೀಕರಿಸಿ ಮೇಳ ಆಯೋಜಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಫೆರ್ರಿ ಅಧ್ಯಕ್ಷ ರಮೇಶ್ ಶಿವರಾಮ್, ಫ್ರೈಡ್ ರಿನ್ಯೂವಬಲ್ ಎನರ್ಜಿ ನಿರ್ದೇಶಕ ಎಸಿ ಈಶ್ವರ್, ಹೈದರಾಬಾದ್ನ ಮೀಡಿಯಾ ಡೇ ಮಾರ್ಕೆಟಿಂಗ್ ನಿರ್ದೇಶಕರಾದ ರಾಮ್ ಸೌಂದಲ್ಕರ್, ಮೊಹಮ್ಮದ್ ಮುದಸ್ಸಿರ್ ಉಪಸ್ಥಿತರಿದ್ದರು.
Karnataka Renewable Energy Manufacturer Association ಎರಡು ಸಾವಿರದ ಹದಿನಾಲ್ಕರಿಂದ ಈ ಒಂದು ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ಗೆ ಭಾಳಷ್ಟು ಕೊಡುಗೆಗಳನ್ನ ಕೊಟ್ಟಿದೆ. ಇಂಡಸ್ಟ್ರಿಯ ಸಮಸ್ಯೆಗಳನ್ನ ಮತ್ತು ಈ ಒಂದು ರಿನ್ಯೂವಬಲ್ ಎನರ್ಜಿನಲ್ಲಿ ಮಹತ್ತರವಾದ ಸಾಧನೆಯನ್ನು ಕರ್ನಾಟಕ ದೇಶದಲ್ಲಿಯೇ ಮೂರನೇ ಸ್ಥಾನದಲ್ಲಿದೆ ಗ್ರಿಡ್ ಇಂಟ್ರಾಕ್ಟಿವ್ ರೂಫ್ಟಾಪ್ ಸಿಸ್ಟಮಲ್ಲಿ. ಇದನ್ನು ಮೊದಲನೇ ಸ್ಥಾನಕ್ಕೆ ಮುಟ್ಟೋದಕ್ಕೆ ಈ ಏನು ಕೇಂದ್ರ ಸರ್ಕಾರದ ಮುಫ್ತ್ ಘರ್ ಬಿಜಲಿ ಯೋಜನಾ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಪಿ ಎಂ ಕುಸುಮ ಯೋಜನಾ, ಸೌರ ಪಂಪ್ ಸೆಟ್ಗಳಿಗೆ ಕೊಡುವಂತಹ ಸಬ್ಸಿಡಿ ಯೋಜನೆಗಳನ್ನು ಜನರಿಗೆ ತಲುಪಿಸುವಂಥದ್ದು ಮತ್ತು ಅತಿ ಈ ಒಂದು ಐನೂರು ಗಿಗಾವಾಟ್ ಏನು ಸರ್ಕಾರದ ಗುರಿ ಇದೆ, ಎರಡು ಸಾವಿರದ ಮೂವತ್ತರೊಳಗಡೆ ಶೇಕಡ ನಲವತ್ತರಷ್ಟು ರಿನ್ಯೂಬಲ್ ಎನರ್ಜಿನಲ್ಲೇ ಪಡ್ಕೊಳ್ಬೇಕು ಅನ್ನೋಂಥದ್ದು. ಈ ಒಂದು ಗುರಿಯನ್ನು ಮುಟ್ಟೋದಕ್ಕೆ ಈ ಇಂಡಸ್ಟ್ರಿ ಮತ್ತು ಇಲ್ಲಿ ಸೊಸೈಟಿನಲ್ಲಿರುವಂತಹ ರಿನ್ಯೂಬಲ್ ಎನರ್ಜಿ ಸೆಕ್ಟರ್ಲಿರುವಂತಹ ಫಲಾನುಭವಿಗಳು ಪ್ರತಿಯೊಬ್ಬರಿಗೂ ಸಹಿತ ಎಕ್ಸಿಬಿಷನ್ ಮಾಡ್ಕೊಳ್ಳೋದಕ್ಕೆ ಗ್ರೀನ್ ರಿನ್ಯೂಬಲ್ ಎನರ್ಜಿ ಎಕ್ಸ್ಪೋ ಅಂತ ಹೇಳಿ ಈ ಒಂದು ಜೂನ್ ಒಂದು, ಇದು ಜೂನ್ ಮೂರು, ನಾಲ್ಕು, ಐದು ಈ ಒಂದು ಬಿ ಐ ಸಿ ಸೆಂಟರ್ನಲ್ಲಿ ಏರ್ಪಡಿಸಿದೆ. ಹೊಸ ಟೆಕ್ನಾಲಜಿ, ನವೀನ ತಂತ್ರಜ್ಞಾನ ಮತ್ತು ಈ ಒಂದು ಗುರಿಯನ್ನು ಎರಡು ಸಾವಿರದ ಮೂವತ್ತರೊಳಗಡೆ ಮುಟ್ಟೋದಕ್ಕೆ ಇದಕ್ಕೊಂದು ಸೆಮಿನಾರ್ ಕಾನ್ಫರೆನ್ಸ್ಗಳನ್ನು ಸಹಿತ ಮೂರು ದಿನಗಳನ್ನು ಇಟ್ಕೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರಗಳನ್ನ ಕೊಟ್ಟು ಈ ಒಂದು ಯಶಸ್ವಿ ಯೋಜನೆಗಳನ್ನ ಜನರಿಗೆ ತಲುಪಿಸುವಷ್ಟು ಪ್ರಯತ್ನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ನಾವು ಕೇಳ್ಕೊಳ್ತೇವೆ.
ನಮಸ್ಕಾರ, ನನ್ನ ಹೆಸರು Ramesh Shivanna. India Green Energy Expo two thousand twenty four ಇದನ್ನು ನಾವು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್, ತುಮಕೂರು ರೋಡಲ್ಲಿ ಜೂನ್ ಮೂರು, ನಾಲ್ಕು, ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಇದನ್ನು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಇದನ್ನು ನಾವು ಕರ್ನಾಟಕ Renewable Energy System Manufacture Association ಹಾಗೂ ಮೀಡಿಯಾ ಡೇ ಮಾರ್ಕೆಟಿಂಗ್ ಹಾಗೂ Pride Energy Environment Resource Research Institute ಇವರು ಎಲ್ಲ ಸೇರಿಕೊಂಡು ಆರ್ಗನೈಸ್ ಮಾಡ್ತಾ ಇರೋದು. ಇದರಲ್ಲಿ ಈ ವರ್ಷ ಸುಮಾರು ನೂರು ಸ್ಟಾಲ್ಗಳಿಗಿನ ಹೆಚ್ಚು ಜ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗೂ ಹಿಂದಿನ ವರ್ಷ ನಮಗೆ ಸುಮಾರು ಹತ್ತು ಸಾವಿರಕ್ಕೆ ಜನ ಆ, ಜ ಹೆಚ್ಚು ಜನ ನಮಗೆ ವಿಸಿಟರ್ಸು ಮೂರು ದಿನದಲ್ಲಿ ಬಂದಿದ್ದರು. ಅದೇ ರೀತಿ ಈ ಸರಿ ಬಹಳಷ್ಟು ಜನ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಏಕೆಂದರೆ ಗೌರ್ಮೆಂಟಿಂದ ಹಲವಾರು ಹೊಸ ಸ್ಕೀಮ್ಗಳು ಬಂದಿದೆ. ಹೆಚ್ಚಿನ ರೀತಿಯಲ್ಲಿ ಗ ಸರ್ಕಾರ ಇದಕ್ಕೆ ಗ ಗಮನ ಹರಿಸಿದೆ, ಫೋಕಸ್ ಮಾಡಿದೆ, ಹೊಸ ಹೊಸ ಸ್ಕೀಮ್ಗಳನ್ನ ಬಿಟ್ಟಿದೆ. ಪ್ರಧಾನಮಂತ್ರಿ ಗೃಹ ಯೋಜನಾ ಅಂತ ಬಿಟ್ಟಿದೆ, ಸುಮಾರು ಒಂದು ಕೋಟಿ ಸೋಲಾರ್ ಮನೆಗಳನ್ನ ಸೋಲರೈಸೇಷನ್ ಮಾಡಲಿಕ್ಕೆ. ಕುಸುಮ ಯೋಜನೆಯಲ್ಲಿ ಸುಮಾರು ನಲವತ್ತು ಲಕ್ಷ ಫಾರ್ಮರ್ ಪಂಪ್ ಸೆಟ್ಗಳನ್ನ ಸೋಲರೈಸೇಷನ್ ಮಾಡಲಿಕ್ಕೆ ಬಿಟ್ಟಿದೆ. ಈ ರೀತಿ ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು, ಸ್ಕೀಮ್ಗಳು ಮತ್ತು ಸಬ್ಸಿಡಿಗಳನ್ನ ಬಿಟ್ಟಿರೋದ್ರಿಂದ ಈ ವರ್ಷ ಹೆಚ್ಚಿನ ಜ ಜ- ರೀತಿಯಲ್ಲಿ ಜನಗಳು ಸಹ ಇದನ್ನು ತಿಳ್ಕೊಳ್ಬೇಕಾಗಿ ಆ, ಅವರಿಗೆ ಇಂಟ್ರೆಸ್ಟ್ ಇದೆ. ಹಾಗಾಗಿ ಬರ್ತಾ ಹೆಚ್ಚು ಜನ ಬರ್ತಾರೆ ಅನ್ನೋ ಒಂದು ನಾವು ಭಾವನೆಯಲ್ಲಿದ್ದೀವಿ. ಅದೇ ರೀತಿಯಾಗಿ ಈ ವರ್ಷ ಒಂದು ಭಾಳ ಕೀ ಹೈಲೈಟ್ ಅಂತಂದರೆ ಕಾನ್ಫರೆನ್ಸು. ನಾವು ಈ ವರ್ಷದ ಕಾನ್ಫರೆನ್ಸ್ನಲ್ಲಿ the game changer for vision two thousand thirty for the achieving the five hundred gigawatt target of the ಕರ ಗೌರ್ಮೆಂಟ್ ಆಫ್ ಇಂಡಿಯಾ. ಇದ್ರ ಬಗ್ಗೆ, ಇದರಲ್ಲಿ ಇದನ್ನು ಅಚೀವ್ ಮಾಡಲಿಕ್ಕೆ ಏನೇನು ನಮಗೆ ಅಡಚಣೆಗಳಿದ್ದಾವೆ, ಅದನ್ನು ಹೇಗೆ ನಾವು ಅದನ್ನು ಸರಿ ಮಾ ಸರಿಪಡಿಸ್ಬೋದು, ನಮ್ಮ ಇಂಡಸ್ಟ್ರಿ ಎಲ್ಲ ಸ್ಟೇಕ್ ಹೋಲ್ಡರು ಸೇರಿ ಇದರ ಬಗ್ಗೆ ಡಿಬೇಟ್ ಮಾಡ್ತಾರೆ. ಆ ಡಿಬೇಟ್ ಮಾಡಿ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ.